ಈ ವಿಡಿಯೋದಾಗ ನಿಮ್ಗೆ ಏನು ಹೇಳಕ್ಕೆ ಹೊಂಟೇನಪ್ಪ ಅಂದ್ರೆ, ಒಂದು Arjun Ultra six nought five D I second hand tractor ಮಾರಾಟಕ್ಕಿದೆ. ಈ ವಿಡಿಯೋದಾಗ ಅದ್ರದ ಮಾಡಲ, ರೇಟ, ಅದು ಯಾವ ಪಾಸಿಂಗ್ ಐತಿ ಮತ್ತು ಅದಕ್ಕೆ ಹುಡ್ಡ, ಬಂಪರ, ಸೌಂಡ್ ಸಿಸ್ಟಮ್ ಐತಿ ಇಲ್ಲೋ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಈ ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ U K H B tractor YouTube channel video ಯಾರು ಹೊಸಬರು ನೋಡ್ತಾ ಇದ್ದರೆ ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡಿದರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಗೆಳೆಯರಿಗೆ ಇಂಥ ಒಳ್ಳೆಯ ಒಳ್ಳೆಯ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಮಹೀಂದ್ರ ಕಂಪ್ನಿದ Arjun Ultra six nought five D I second hand tractor ಅಷ್ಟು ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೈತಿ. ಆಲ್ ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಮತ್ತು ಟ್ಯಾಕ್ಟ್ರ್ ಪವರ್ ಸ್ಟೇರಿಂಗ್ ಬರ್ತೈತಿ. ಟ್ಯಾಕ್ಟ್ರಕ್ಕೆ ಹುಡ್ಡ, ಬಂಪರ್, ಮೀಡಿಯಮ್ದಾಗ ಸೌಂಡ್ ಸಿಸ್ಟಮ್ ಐತಿ. ಆಲ್ ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಮತ್ತು ಗೆಳೆಯರ, ಟ್ಯಾಕ್ಟ್ರ ಐವತ್ತೈದು ಎಚ್ ಪಿ ಟ್ಯಾಕ್ಟ್ರ್ ಬರ್ತೈತಿ. ಮತ್ತು ಎಮ್ ಎಚ್ ಜೀರೋ ನೈನ್ ಅಂದ್ರೆ ಕೊಲ್ಹಾಪುರ ಪಾಸಿಂಗ್ ಟ್ಯಾಕ್ಟ್ರ್ ಐತಿದ. ಗೆಳೆಯರ, ಹಿಂದಿನ tyre ninety five percent tyre ಅದಾವ, ಮುಂದಿನ ಒಂದು ಫಿಫ್ಟಿ ಪರ್ಸೆಂಟ್ ಟೈರ್ ಅದಾವ. ಗಾಡಿ ಮಾತ್ರ ಕಂಡೀಷನ್ ಐತಿ. ಸ್ವಲ್ಪ ತೊಗೊಳೋದ್ರ ಮೇಸ್ತ್ರಿನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ. ಯಾಕಪ್ಪ ಅಂದ್ರೆ ಸಣ್ಣ ಪುಟ್ಟ ಕೆಲಸ ಇರ್ತಾವ. ಒಂದು ಸ್ವಲ್ಪ ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಇದೇ ರೀತಿ ನಿಮಗೆ ಭೀ ಸೆಕೆಂಡ್ ಹ್ಯಾಂಡ್ ಯಾವುದೇ ಕಂಪ್ನಿ ಟ್ಯಾಕ್ಟ್ರ್ ಇರಲಿ, ಟ್ರಕ್ ಇರಲಿ, ಟಿಪ್ಪರ್ ಇರಲಿ, ಜೆ ಸಿ ಬಿ ಇರಲಿ, ಟೇಲರ್ ಇರಲಿ, ಬೈಕ್ ಇರಲಿ, ಕಾರ್ ಗಾಡಿ ಇರಲಿ, ಕೊಡುವುದು ಅಂದ್ರೆ ನಮ್ಮ ನಂಬರ್ಗೆ ಅವತ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೇವೆ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಇದು ಅರ್ಜುನ್ ಅಲ್ಟ್ರಾ ಟ್ಯಾಕ್ಟ್ರದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಎರಡು ಸಾವಿರದ ಇಪ್ಪತ್ತು ಮಾಡಲ್ ಐತಿ, M H zero nine passing ಐತಿ, ಪೇಪರ್ಸ್ ಎಲ್ಲ ಅದಾವ ಅಂತ ಹೇಳ್ಯಾರ. ರೇಟ್ ಗೆಳೆಯರೆ, ಏಳು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇದು ರೇಟ್ ಕೂಡ ಫಿಕ್ಸ್ ಅಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಮತ್ತು ಅಮೌಂಟ್ ಭಾಳ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗಬೇಡ್ರಿ. ಹುಷಾರಾಗಿ ವ್ಯವಹಾರ ಹುಷಾರಾಗಿ ವ್ಯವಹಾರ ಮಾಡಿ ಈ ವೆಹಿಕಲ್ಸ ಖರೀದಿ ಮಾಡ್ಕೊಳ್ರಿ ಗೆಳೆಯರೇ.